ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Australia 5th test ಮುಕ್ತಾಯಿತು. But Australia ಒಂದು ಸೀರೀಸ್ನಲ್ಲಿ 3-1ಇಂದ ಗೆಲ್ತು. ಈ ಮೂಲಕ WTC ಫೈನಲಿಂದ team india ಹೊರಗೆ ಬಿಡುತ್ತೆ ಅಂತ ಹೇಳ್ಬೋದು. ಬಟ್ ಅದೇ ಥರ ಕೋಚ್ ಹುದ್ದೆಗೆ ಗಂಭೀರ್ ಕೂಡ ಇಲ್ಲಿ ರಾಜೀನಾಮೆ ಕೊಡ್ತಾರೆ ಎಂಬ ಪ್ರಶ್ನೆ ಕೂಡ ಏಳುತ್ತಿದೆ. ಅಂದರೆ ಇದು ಇವರಿಗೆ ಕೊನೆಯ ಟೆಸ್ಟ್ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ Gambhir era ದಲ್ಲಿ ನಮ್ಮ team india ಏನಪ್ಪ ಸಾಧನೆ ಮಾಡ್ತಂದರೆ ನೋಡ್ಬೋದು. ಇನ್ನು ಶ್ರೀಲಂಕಾ ವಿರುದ್ಧ ODI ಸೀರೀಸ್ನಲ್ಲಿ 2-0ರಿಂದ ಸೋತರೆ, ಲಾಸ್ಟ್ ಟೆಸ್ಟ್ ಮ್ಯಾಚ್ ನ್ಯೂಜಿಲೆಂಡ್ ವಿರುದ್ಧ ಅದು ಹೋಮ್ ಗ್ರೌಂಡ್ನಲ್ಲಿ 3-0ರಿಂದ ವೈಟ್ ವಾಶ್ ಆಯಿತು. ಬಟ್ ನಮ್ಮ team india ಬೆಂಗಳೂರು ಚಿನ್ನಸ್ವಾಮಿಯಲ್ಲಿ 46ಕ್ಕೆ ಆಲ್ಔಟ್ ಆಯಿತು. ಇದಾದ ಬಳಿಕ 12 ವರ್ಷಗಳ ನಂತರ ಟೆಸ್ಟ್ ಸೀರೀಸ್ ವಿನ್ನಿಂಗನ್ನು ಇದೀಗ Gambhir era ದಲ್ಲಿ ಸ್ಟ್ರೈಕ್ ಮಾಡಿತು. ಇದು ನಮ್ಮ ಲಾಸ್ಟ್ ಪಿಂಕ್ ಬಾಲ್ ಟೆಸ್ಟ್ ಅಡಿಲೇಡ್ನಲ್ಲಿ ಕೂಡ ಸೋಲಿತು. ಬಟ್ ಲಾಸ್ಟ್ MCC test, ಇನ್ನು ಕೊನೆಯದಾಗಿ SCGಯಲ್ಲಿ ಕೂಡ ನಮ್ಮ team india ಸೋತು ಒಂದು WTCಯಿಂದಲೇ ಹೊರಬಂದಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.